Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 3ನೇ ವಾಕ್ಯ. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಕುಷ್ಠರೋಗಿಯನ್ನು ಸ್ವಸ್ಥ ಮಾಡಿದ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಕುಷ್ಠರೋಗಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು ಅಡ್ಡಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಅಂದರೆ ನೋಡುವಾಗ ದೇವರಿಗೆ ನನ್ನನ್ನು ಶುದ್ಧ ಮಾಡುವುದಕ್ಕೆ ಮನಸ್ಸುಂಟೋ ಇಲ್ಲವೋ, ದೇವರು ನನ್ನನ್ನು ಸ್ವೀಕರಿಸಿ ನನ್ನ ಪ್ರಾರ್ಥನೆಯನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಡುತ್ತಾರೋ, ನನ್ನ ಸ್ವೀಕರಿಸಿಕೊಳ್ಳುತ್ತಾರೋ ಅಥವಾ ತಿರಸ್ಕರಿಸಿ ಬಿಡುತ್ತಾರೋ, ನಾನಾತನಿಗೆ ಅಸಹ್ಯವಾಗಿ ಬಿಡುತ್ತೇನೆ ಎಂಬುದಾಗಿ ಹಲವಾರು ಯೋಚನೆಗಳಿಂದ ಈ ಕುಷ್ಠರೋಗಿಯು ಯೇಸುಕ್ರಿಸ್ತನ ಬಳಿಗೆ ಬಂದು, ಯೇಸುವೆ, ನಿನಗೆ ಮನಸ್ಸಿದೆಯಾ? ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಕೂಡಲೇ ಯೇಸು ಕ್ರಿಸ್ತನವನಿಗೆ ಕುಷ್ಠ ಬಂದ ಮೇಲೆ ಮನುಷ್ಯರು ಯಾರೂ ಕೂಡ ಮಾಡದೇ ಇರುವಂತ ಒಂದು ಕಾರ್ಯವನ್ನ ಮಾಡುತ್ತಾ ಇದ್ದಾನೆ. ಏನೆಂದರೆ ಆತನು ಕೈ ನೀಡಿ ಅವನನ್ನು ಮುಟ್ಟುತ್ತಾ ಇದ್ದಾನೆ. ಅಂದರೆ ಕುಷ್ಠರೋಗ ಬಂದವರನ್ನ ಮುಟ್ಟಿದರೆ ಸಾಕು, ರೋಗವು ಹರಡುತ್ತದೆ. ಹಾಗಾಗಿ ಕುಷ್ಠ ಬಂದಂತಹ ವ್ಯಕ್ತಿಯನ್ನ ಮನುಷ್ಯರು ಮುಟ್ಟಿ ಹಲವಾರು ವರ್ಷಗಳೇ ಆಗಿರಬಹುದು. ಆದರೆ ಕುಷ್ಠ ಬಂದ ನಂತರ ಮೊಟ್ಟ ಮೊದಲ ಬಾರಿಗೆ ಯೇಸು ಕ್ರಿಸ್ತನ ಸ್ಪರ್ಶವನ್ನು ಅವನು ಅನುಭವಿಸುತ್ತಾ ಇದ್ದಾನೆ. ಅದರಲ್ಲೇ ಅವನಿಗೆ ತಿಳಿಯಿತು, ಯೇಸು ಕ್ರಿಸ್ತನು ಮನಸ್ಸುಳ್ಳವನು ಮಾತ್ರವಲ್ಲ, ನನ್ನ ಮೇಲೆ ಬಹಳ ಪ್ರೀತಿಯುಳ್ಳವನು ಎಂಬುದಾಗಿ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಮನಸ್ಸುಂಟು ಶುದ್ಧವಾಗಿ ಎಂಬುದಾಗಿ ಹೇಳಿದ ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಈ ದಿವಸಗಳಲ್ಲಿ ನೀವು ಕೂಡ ದಾಹದಿಂದ ಬೇಡುತ್ತಿರುವಂತಹ ಕಾರ್ಯಗಳಲ್ಲಿ ಈ ವಿಷಯದಲ್ಲಿ ದೇವರು ಏನಾದರೂ ಕಾರ್ಯ ಮಾಡಲೇಬೇಕು, ನಾನೊಂದು ಬದಲಾವಣೆ ಅನುಭವಿಸಲೇಬೇಕು, ಒಂದು ಬಿಡುಗಡೆ ಬೇಕೇ ಬೇಕು. ಕರ್ತನೆ, ನಿನಗೆ ಮನಸ್ಸಿದೆಯಾ? ನೀನು ಏನು ಯೋಚಿಸುತ್ತಾ ಇದೆಯಾ? ನನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡುತ್ತೀಯಾ, ಒಂದು ಸೌಖ್ಯವನ್ನು ಕೊಡುತ್ತೀಯಾ, ಬಿಡುಗಡೆಯನ್ನು ಕೊಡುತ್ತೀಯಾ ಹೇಗೆ ಎಂಬುದಾಗಿ ನೀವು ಪ್ರಾರ್ಥಿಸುತ್ತಾ ಇರುವುದಾದರೆ ದೇವರು ಮೊದಲನೆಯದಾಗಿ ತನ್ನ ಕರವನ್ನು ಚಾಚಿ ನಿಮ್ಮನ್ನ ಮುಟ್ಟುತ್ತಾ ಇದ್ದಾನೆ. ಆತನ ಪ್ರಸನ್ನತೆ ನಿಮ್ಮ ಮೇಲೆ ಇಳಿದು ಬರಲಿದೆ, ಆತನ ಶಕ್ತಿ ನಿಮ್ಮನ್ನು ಆವರಿಸಿಕೊಳ್ಳಲಿದೆ. ಅಷ್ಟು ಮಾತ್ರವಲ್ಲ, ನೀವು ಬೇಡುತ್ತಿರುವಂತಹ ಕಾರ್ಯದಲ್ಲಿ ಆತನು ಖಂಡಿತವಾಗಿ ಅದ್ಭುತಗಳನ್ನು ಕಾಣ ಮಾಡುತ್ತಾನೆ. ಮಹಿಮೆಯಾದ ಬಿಡುಗಡೆಗಳನ್ನು ಕಾಣಲಿದ್ದೀರಾ, ಸೌಖ್ಯವನ್ನು ಅನುಭವಿಸಲಿದ್ದೀರಾ. ಹಿಂದೆ ಆ ಪರಿಪೂರ್ಣ ಆಶೀರ್ವಾದವು ನಿಮ್ಮ ಸ್ವಂತವಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮ ಕುರಿತಾಗಿ ಒಳ್ಳೆಯದನ್ನ ಯೋಚಿಸುವವರು ಮಾತ್ರವಲ್ಲ, ಒಳ್ಳೆಯದನ್ನ ಮಾಡುವುದಕ್ಕೆ ಮನಸ್ಸುಳ್ಳವರು, ಅದಕ್ಕಾಗಿ ಕರಗಳನ್ನು ಚಾಚುವವರು, ಅದ್ಭುತಗಳನ್ನು ಮಾಡುವವರು ಎಂಬುದನ್ನ ಅರಿತು, ದೇವರ ಪ್ರೀತಿಯನ್ನ ಅರಿತು ಆತನ ಮುಂದೆ ಪೂರ್ಣವಾಗಿ ಸಮರ್ಪಿಸಿಕೊಟ್ಟು, ಶಿಲುಬೆಯಲ್ಲಿ ಆತನು ನಮಗೋಸ್ಕರ ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿರುವಾಗ ಮಿಕ್ಕ ಈ ವಿಷಯಗಳನ್ನು ಕೊಡದೆ ಇರುತ್ತಾನೋ, ಖಂಡಿತವಾಗಿ ಕೊಡುತ್ತಾನೆಂಬಂತ ದೃಢ ನಂಬಿಕೆಯಿಂದ, ಸಮರ್ಪಣೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಕುಷ್ಠರೋಗಿಯಾಗಿದ್ದಂಥ ಒಬ್ಬ ವ್ಯಕ್ತಿಯು ನಿನ್ನ ಮುಂದೆ ಬಂದು ಅಡ್ಡ ಬಿದ್ದು, ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಪ್ರಾರ್ಥಿಸಿದನು. ಕೂಡಲೇ ಅಪ್ಪ, ಅಷ್ಟು ವರ್ಷಗಳಾಗಿ ಕುಷ್ಠರೋಗ ಬಂದ ನಂತರ ಮನುಷ್ಯರ ಸ್ಪರ್ಶವನ್ನೇ ಅರಿಯದೇ ಇದ್ದಂಥ ವ್ಯಕ್ತಿಗೆ ಮೊಟ್ಟ ಮೊದಲ ಬಾರಿಗೆ ಅಪ್ಪ ನಿನ್ನ ಕೈ ಚಾಚಿ ಅವನನ್ನು ಮುಟ್ಟಿದ್ದು ಮಾತ್ರವಲ್ಲ, ನನಗೆ ಮನಸ್ಸುಂಟು ಶುದ್ಧನಾಗೆಂಬುದಾಗಿ ಹೇಳಿ ನಿನ್ನ ಪ್ರೀತಿಯನ್ನು, ನಿನ್ನ ಬಲವನ್ನು ಅಪ್ಪ ಅವನು ಅನುಭವಿಸುವಂತೆ ಕಾರ್ಯಗಳನ್ನು ಮಾಡಿ ಅದ್ಭುತ ಮಾಡಿದ ಹಾಗೆ ದಿವಸಗಳಲ್ಲಿ ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಅನೇಕ ವರ್ಷಗಳಿಂದ ಅಪ್ಪ ಅವರು ಕಷ್ಟಗಳನ್ನು, ವೇದನೆಗಳನ್ನು ಅನುಭವಿಸುತ್ತಾ ಇರಬಹುದು. ಮನುಷ್ಯರು ಕರ್ತನೆ ಅವರನ್ನು ಅವಹೇಳನ ಮಾಡಿ ವರ್ಷಾನುಗಟ್ಟಲೆಯಿಂದ ಅಪ್ಪ ನಿಂದಿಸಿ ತಿರಸ್ಕರಿಸಿರಬಹುದು. ಈಗ ಅಪ್ಪ ನಿನ್ನಿಂದ ನಿರೀಕ್ಷಿಸ್ತಾ ಇದ್ದಾರೆ, ನೀನೊಂದು ಅದ್ಭುತವನ್ನು ಮಾಡುತ್ತೀಯ, ನೀನೊಂದು ಬಿಡುಗಡೆಯನ್ನು ಕೊಡುತ್ತೀಯ ಎಂಬುದಾಗಿ ಕೇಳುತ್ತಾ ಇದ್ದಾರೆ. ಅದ್ಭುತ ಮಾಡುವಂತೆ ನಿನ್ನ ಕರಗಳನ್ನು ಚಾಚಿ ನಿನ್ನ ಮಕ್ಕಳನ್ನು ಮುಟ್ಟು. ಯೇಸುವಿನ ಸೌಖ್ಯ ಮಾಡುವಂಥ ಶಕ್ತಿ, ಅದ್ಭುತ ಮಾಡುವಂಥ ಶಕ್ತಿ, ಬಿಡುಗಡೆಯ ಶಕ್ತಿ ಮಕ್ಕಳ ಮೇಲೆ ಇಳಿದು ಬರಲಿ. ದೇಹದಲ್ಲಿ ಯೇಸುವಿನ ಬಲವು ಇಳಿದು ಬರಲಿ. ರೋಗಗಳು ನೀಗಿ ಹೋಗಲಿ, ಪರಿಪೂರ್ಣವಾಗಿ ಗುಣವಾಗಲಿ. ಈಗಲೇ ಎಲ್ಲ ಪಾಪದ ಬಂಧನಗಳು ಕಳಚಿ ಬೀಳಲಿ. ಸೈತಾನನ ಹೋರಾಟಗಳು ಲಯವಾಗಿ ಹೋಗಲಿ, ತೊಲಗಿ ಹೋಗು ಸೈತಾನನೇ. ಜೀವಿತ ಕುಟುಂಬನ ಬಿಟ್ಟು ಪಾಪಗಳನ್ನು ಪ್ರೇರೇಪಿಸುವಂತ ನಿನ್ನ ಕಾರ್ಯಗಳನ್ನು, ರೋಗಗಳನ್ನು ತಂದಂತ ನಿನ್ನ ಕ್ರಿಯೆಗಳನ್ನು ತೆಗೆದುಕೊಂಡು ತೊಲಗಿ ಹೋಗಿ ಯೇಸುವಿನ ನಾಮದಲ್ಲಿ. ಕರ್ತನ ಬಲವು ಜೀವಿತಗಳನ್ನು ಆವರಿಸಿಕೊಳ್ಳಲಿ. ಈಗಲೇ ಪರಿಪೂರ್ಣವಾದ ಬಿಡುಗಡೆ ಸಂಭವಿಸಲಿ, ತಡೆಗಳು ಮುರಿದು ಬೀಳಲಿ ಯೇಸುವಿನ ನಾಮದಲ್ಲಿ. ಅದ್ಭುತ ಕಾರ್ಯಗಳು ಅಪ್ಪ ಜೀವಿತವನ್ನು ಸಂತೋಷಪಡಿಸುವಂಥ, ನಿನಗೆ ಕರ್ತನೆ ಕೃತಜ್ಞತೆಯಿಂದ ಮಹಿಮೆ ಪಡಿಸುವಂಥ ಕಾರ್ಯಗಳನ್ನು ನೆರವೇರಿಸಿಕೊಡು. ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.